ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿದ ಗ್ಯಾರಂಟಿ ಯೋಜನೆಗಳನ್ನು ಬಿಜೆಪಿ ವಿರೋಧಿಸುತ್ತಿರುವ ವಿಚಾರವಾಗಿ Bidar ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಅಧ್ಯಕ್ಷ HMRevanna, ಗ್ಯಾರಂಟಿ ಯೋಜನೆಗಳಿಗೆ ಆರಂಭದಿಂದಲೂ ಕೂಡ ಬಿಜೆಪಿ ವಿರೋಧ ಮಾಡ್ತಾ ಬರ್ತಿದೆ ಎಂದು ಹೇಳಿದರು. ರಾಷ್ಟ್ರಪತಿ, ಪ್ರಧಾನಿ ಅವರನ್ನು ಸೇರಿ ಎಲ್ಲರೂ ಇದು ಸಾಧ್ಯವಿಲ್ಲ ಎಂದರು. ಆದರೆ ದೇಶದ ವಿವಿಧ ರಾಜ್ಯಗಳಲ್ಲಿ ಇದನ್ನೇ ಅನುಷ್ಠಾನಕ್ಕೆ ತಂದು ಬಿಜೆಪಿಯವರು ಅಧಿಕಾರಕ್ಕೆ ಬಂದಿದ್ದಾರೆ. ಗ್ಯಾರಂಟಿಗಳು ಬಡವರ ಮತ್ತು ಜನಪರ ಕಾರ್ಯಕ್ರಮವಾಗಿದ್ದು ಅವುಗಳನ್ನು ನಾವು ವಿರೋಧ ಮಾಡಲ್ಲ. ಬಿಜೆಪಿ ಬಿಜೆಪಿಯವರು ಆಗಲ್ಲ ಅಂದ್ರೂ ಅದನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದೇವೆ. ಬಿಜೆಪಿಯವರು ಇಷ್ಟು ವರ್ಷ ಕೆಲಸ ಮಾಡಿದ್ರಲ್ಲ, ಅವರದ್ದು ಏನ್ ಸಾಧನೆ ಇದೆ? ಅವರದ್ದು ಕೇವಲ ಮುರುಕಲು ಸೈಕಲ್, ಹರಕಲು ಸೀರೆ ಇದೇ ಅವರ ಸಾಧನೆಯಾಗಿದೆ. ಇದನ್ನು ಬಿಟ್ಟು ಬೇರೆ ಏನು ಕೊಟ್ಟಿದ್ದಾರೆ ನಮಗೆ ಹೇಳಿ? ನಾವು ಜನರ ಬದುಕಿನೊಂದಿಗೆ ಸಹಾಯ ಮಾಡ್ತಿದ್ದೇವೆ. ಬಿಜೆಪಿಯವರು ಭಾವನೆ ಜೊತೆ ರಾಜಕೀಯ ಮಾಡ್ತಾರಷ್ಟೇ, ಜನರ ಭಾವನೆ ಕೆದಕಿ ಅಯ್ಯೋ ಅನಿಸ್ತಿದ್ದಾರೆ ಎಂದು ಬಿಜೆಪಿ ವಿರುದ್ಧ ಹರಿಹಾಯ್ದರು.
ನಮ್ಗೆ ವಿರೋಧ ಇದೆ ಬಿಜೆಪಿ ಅವರು, ಇದಾಗಲ್ಲ. ಇನ್ಕ್ಲೂಡಿಂಗ್ ಪ್ರಥಮ ಪ್ರಜೆ, ನಮ್ಮ ರಾಷ್ಟ್ರದ ಪ್ರಥಮ ಪ್ರಧಾನಿನೇ ಈ ಕಾರ್ಯಕ್ರಮ ಆಗಲ್ಲ ಅಂತ ಹೇಳಿರ್ತಕ್ಕಂಥದ್ದು ಇದೆ, ಮಾಧ್ಯಮದಲ್ಲೂ ಬಂದಿದೆ. ಆಮೇಲೆ ಈಗ ಅವರೇನೇನೆ ಡೆಲ್ಲಿಲೂ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ಮಾಡಿದ್ರು. ಅದನ್ನು ನಾನು ಖಂಡನೆ ಮಾಡಲ್ಲ. ಯಾಕೆಂದ್ರೆ ಎಲ್ಲ ಅವರು ಕೊಡ್ಲಿ, ಜನತೆಗೆ ಬಡವರಿಗೆ ಸಹಾಯ ಆಗುವಂತ ಕಾರ್ಯಕ್ರಮನ ನಾವು ಕಾಮೆಂಟ್ ಮಾಡಲ್ಲ. ಆದ್ರೆ ನಾವು ಮಾಡಿದಾಗ ಅವ್ರು ಹೇಳಿದ್ರಲ್ಲ, ಈ ರಾಜ್ಯದಲ್ಲಿ ಆಗೋದೇ ಇಲ್ಲ, ನಡೆಸೋ ನಡೆಯೋದೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ನಾವು ನಡೆಸಿದ್ದೇವೆ. ಬಿಜೆಪಿಯವರಿಗೆ ಈಗ ಇಷ್ಟು ವರ್ಷ ಅಧಿಕಾರ ಮಾಡಿದಾರಲ್ಲ, ಈ ತರ ಹೇಳಿದ್ನಲ್ಲ, ದೇವರಾಜ ಅರಸು ಕಾಲದಿಂದ ಒಬ್ಬೊಬ್ಬ ಮುಖ್ಯಮಂತ್ರಿ ನಿಂತು ಕೊಟ್ಟಿದ್ದಾರಲ್ಲ, ಇವ್ರದ್ದು ಯಾವ್ದು ಹೇಳಿ ನೋಡೋಣ. ಹರ್ಕಲ್ ಸೈಕಲ್ಲು, ಮುರ್ಕಲ್ ಸೀರೆ ಬಿಟ್ರೆ ಯಾವ ಕಾರ್ಯಕ್ರಮ ಕೊಟ್ಟಿರೋದು ಇವರು? ಹೇಳಿ ಹೇಳಿ. Why they not announcing the program? ಎಪ್ಪತ್ತೆರಡು ಸಾವಿರ ಕೋಟಿ ನಾವು ಇದನ್ನ ಅನೌನ್ಸ್ ಮಾಡೋದು, ರೈತರ ಸಾಲ ಮನ್ನಾ ಮಾಡಿದ್ದೀವಲ್ಲ, ಯಾಕೆ ಮಾಡಲ್ಲ ಇವರು? ಬರೀ ಬಾಯಲ್ಲಿ ಹೇಳ್ತಾರೆ. ನಾವು ಬದುಕಿನೊಂದಿಗೆ ಸಹಾಯ ಮಾಡ್ತೀವಿ, ಅವ್ರ ಭಾವನೆ ಒಳಗೆ ರಾಜಕೀಯ ಮಾಡ್ತಾರೆ. ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಡ್ತೀನಿ ಅಷ್ಟೇ. ನಾನು ಹೇಳೋದು ಕಮಾನ್ ಯಾವುದೂ ಇಲ್ಲ, ಬರೀ ಹಿಂದೂ ಮುಸ್ಲಿಂ ಇಲ್ಲ ಇನ್ನೊಂದು ಮತ್ತೊಂದು ಭಾವನೆಗಳನ್ನ ಕೆಡಕಿ ಜನನ ಅಯ್ಯೋ ಅನ್ನಿಸ್ತಾರೆ ಹೊರತು ಹಿಂದುತ್ವದಲ್ಲಿ ರಾಜಕೀಯ ಮಾಡೋದು ಇದು ಬದುಕಿನ ಜೊತೆಲಿ ಸಹಾಯ ಮಾಡೋದು.
ಡೆವಲಪ್ಮೆಂಟ್.